ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಹುಲ್ ಸ್ವಪ್ನನ ನೋಡಿ ಎಳ್ಕೊಂಡು ಹೋಗ್ತಾ ಇರ್ತಾನೆ. ಯಾಕೆ ರಾಹುಲ್ ಈಗ ಹಿಂಗ್ ಕರ್ಕೊಂಡು ಹೋಗ್ತಿದ್ಯಾ ಅಂತ ಕೇಳ್ತಾಳೆ ಸ್ವಪ್ನ. ಆಗ ಅವನು ಏನು ಮಾತಾಡ್ದಿರ ಹಾಗೆ ರಾಜ್ ಮತ್ತೆ ಕಾವ್ಯನ ಹಾಗೆ ನೋಡ್ತಾ ಇರ್ತಾನೆ. ಸಡನ್ ಆಗಿ ಅವಳು ನೋಡ್ತಾಳೆ, ರಾಹುಲ್ ರಾಜ್ ಮತ್ತೆ ಕಾವ್ಯ ಇಲ್ಲಿಯೂ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅವನೇನು ಮಾತಾಡ್ದಿರ ಸುಮ್ನೆ ಇರ್ತಾನೆ. ಈ ಕಡೆ ಸ್ವರಾಜ್ ಅವರಮ್ಮ ಅವ್ರ ಅಜ್ಜಿ ಎಲ್ಲ ಕುತ್ಕೊಂಡಿರ್ತಾರೆ. ಅದನ್ನ ಕುತ್ಕೊಂಡಿರ್ತಾರೆ, ಮಾತಾಡ್ತಾ ಕೂತಿರ್ತಾರೆ. ಈ ಕಡೆ ರುದ್ರಾಣಿ ಬಂದಿ, ಅಮ್ಮ ನಿಮ್ ಸೊಸೆನೆ ಕಾಣಿಸ್ತಿಲ್ಲ, ಈ ಮನೆ ಸೊಸೆನೆ ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ ರುದ್ರಾಣಿ. ಹಾ ಇಲ್ಲಿ ಇನ್ನೇನ್ ಮಾಡ್ತಾರೆ, ನೀವೆಲ್ಲ ಈ ತರ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರೆ ಯಾರ್ ತಾನೇ ಇರ್ತಾರೆ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಜೋರಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅಪರ್ಣ ಕೇಳ್ತಾಳೆ, ಯಾಕ್ ಧಾನ್ಯಲಕ್ಷ್ಮಿ ಬೆಳಗ್ಗೆ ನೋಡಿದ್ರೆ ಪೂಜೆ ಮನೇಲೂ ಅದೇ ತರ ಮಾತಾಡ್ದೆ, ಈಗೂ ಏನ್ ಈ ತರ ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಇನ್ನೇನ್ ಮಾಡೋದಕ್ಕ, ನೀನು ನಿಮ್ ಸೊಸೆನಂತೂ ಅರ್ಥ ಮಾಡ್ಕೊಳಕ್ ಆಗಲ್ಲ, ಏನ್ ಮಾಡ್ತೀರಾ, ಪಾಪ ಅವಳು ಬಂದಿದ್ದಾಳೆ, ಅವಳೆಲ್ಲ ಅನ್ಭವಿಸ್ತಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ನನ್ಗಿಷ್ಟೇ ಎದುರುತ್ರ ಕೊಡ್ತಾ ಇದೆಯಲ್ಲ ಅಂತ ಕೇಳ್ತಾ ಇರ್ತಾಳೆ ಅಪರ್ಣ. ಆಗ ಮನ್ಸಲ್ಲಿ ಅನ್ಕೊಳ್ತಾಳೆ ರುದ್ರಾಣಿ, ಹೋ ಇಬ್ರು ಅಕ್ಕ ತಂಗಿರ್ ಮಧ್ಯನೂ ಮತ್ತೆ ಜಗಳ ಹುಟ್ತು, ಸಾಕು ಇಷ್ಟೇ ನನ್ಗೆ ಅಂತ Entertainment ನೋಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅವ್ರ ಅತ್ತೆ ಹೇಳ್ತಾರೆ, ಇಬ್ರು ಇಷ್ಟು ಅನ್ಯೋನ್ಯವಾಗಿದ್ರಿ, ಅಕ್ಕ ತಂಗಿರಂದ್ರೆ ನಿಮ್ ತರ ಇರ್ತಿದ್ರಿ, ಏನಾಯ್ತು ನಿಮ್ಮಿಬ್ಬರಿಗೂ ಈ ತರ ಜಗಳ ಆಡ್ತಿದ್ದೀರಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರತ್ತೆ. ಆಗ ಈಗ ಬಿಡಮ್ಮ, ಈಗ ಫಸ್ಟ್ ನಮ್ ಸೊಸೆ ಎಲ್ಲೋಗಿದ್ದಾಳೆ ಅನ್ನೋದನ್ನ ಹುಡ್ಕು ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಈ ಕಡೆ ಕಾವ್ಯ ಮತ್ತೆ ರಾಜ್ ಇಬ್ರು ಆಫೀಸಿಗೆ ಬಂದಿರ್ತಾರೆ. ರೀ ಫಸ್ಟ್ ಊಟ ಮಾಡಿ ಆಮೇಲೆ ವರ್ಕ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಲ್ಲಿ ಕೆಲ್ಸ ಮಾಡೋ ಅಸಿಸ್ಟೆಂಟ್ ಬಂದು ಆ ಜ್ಯುವೆಲರಿ ಡಿಸೈನ್ ಎಲ್ಲ ತೋರಿಸ್ತಾ ಇರ್ತಾಳೆ. ಅದನ್ನ ನೋಡಿ ಅವನ್ಗೆ ಡಿಸಪಾಯಿಂಟ್ ಆಗುತ್ತೆ, ಇದು ಚೆನ್ನಾಗಿಲ್ಲ, ಬೇರೆ ತರ ಮಾಡ್ಕೊಂಡ್ ಬಾ ಹೋಗು ಅಂತ ಅವಳನ್ನ ಅಲ್ಲಿಂದ ಕಳಿಸ್ತಾನೆ. ಅವಳ ಈ ಕಡೆ ಪಾಪ ಬಂದು ಅಳ್ತಾ ಇರ್ತಾಳೆ. ಆಗ ಕಾವ್ಯ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಫಸ್ಟ್ ನೀವು ಊಟ ಮಾಡಿ ಬನ್ನಿ, ಆಮೇಲೆ ಮಾಡಿರಂತೆ ಅಂತ ಹೇಳ್ತಾಳೆ. ಈ ಕಡೆ ಅವರ ಮಾವಂದಿರಿಬ್ರು ಬರ್ತಾರೆ. ಏ what A surprise, ಏನಮ್ಮ ನೀನ್ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆಗ ಹ್ಞೂ ಮಾವ, ಅವರು ಟಿಫನ್ ಏನೂ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಕ್ಯಾರೇಜ್ ತಗೊಂಡ್ ಬಂದ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾಳೆ. ಹೋ ತುಂಬಾ ಖುಷಿ ಆಯ್ತು ನೀನ್ ಬಂದಿದ್ ನೋಡಿ ಅಂತ ಹೇಳ್ತಾ ಇರ್ತಾರೆ ಇಬ್ರು ಮಾವಂದಿರು. ಆಗ ಸರಿ ಸರಿ ನಮ್ಗೂ ಸೇರಿ ತಂದಿದ್ಯಾ, ರಾಜಿಗ್ ಮಾತ್ರ ತಂದಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಮಾವ, ನಿಮ್ಗೂ ಎಲ್ಲ ಸೇರಿ ತಂದಿದ್ದೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಸರಿ ನಡೀರಿ ಊಟ ಮಾಡೋಣ ಅಂತ ರಾಜ್ ಹೇಳ್ತಾನೆ. ಅದೇ ಟೈಮಲ್ಲಿ ಅವ್ರಿಗೆ ಇಂಪಾರ್ಟೆಂಟ್ ಮೀಟಿಂಗ್ ಇರುತ್ತೆ. ಈಗ ಬೇಡ, ನಾನು ಒಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡ್ ಬರ್ತೀನಿ, ಮೀಟಿಂಗ್ ಮುಗಿಸ್ಕೊಂಡ್ ಬಂದ್ಮೇಲೆ ತಿಂತೀನಿ ಅಂತ ರಾಜ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಕಾವ್ಯ, ಅಯ್ಯೋ ಆ ಹುಡ್ಗಿಗೆ ಈ ಡಿಫೆಕ್ಟ್ ಬೈದ್ಬಿಟ್ರು, ಆ ಹುಡ್ಗಿ ಎಷ್ಟ್ ನೊಂತಿದ್ದಾಳೋ ಏನೋ ಅಂತ ಯೋಚನೆ ಮಾಡಿ ಬರ್ತಾಳೆ. ಈ ಕಡೆ ಪಾಪ ಆ ಹುಡ್ಗಿ ಅಳ್ತಾನೆ ಇರ್ತಾಳೆ. ಅದನ್ನ ನೋಡಿ ಹಳು ಹಳು ಈ ಕಡೆ ತುಂಗ ಈ ಕಡೆ ಭದ್ರ ಎಲ್ಲ ನೀರ್ನು ಸುರ್ಸು ಅಂತ ಹೇಳ್ತಾ ಇರ್ತಾಳೆ. ಯಾಕ್ ಮೇಡಮ್ ನಿಮಗೆ ಕನಿಕರ ಅನ್ನೋದೇ ಇಲ್ವಾ, ನಾನು ಇಷ್ಟ ಅಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ, ನಿಮ್ ಸರ್ ಎಂತವ್ರು ಅಂತ ನನಗೆ ಗೊತ್ತಿದೆ, ಹಾಗಾಗಿ ನಿನ್ ಪಶ್ಚಾತ್ತಾಪನ ನೀನೇ ಪಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಕಾವ್ಯ ಅವಳು ಅಳು ನೋಡೋದಲ್ದಿರ ಅವಳಿಗೆ ಹೆಲ್ಪ್ ಮಾಡ್ತಾಳೆ. ಈ ಡಿಸೈನ್ ಈ ತರ ಎಲ್ಲ ಮಾಡೋದು ನಾನು ಹೇಳ್ಕೊಡ್ತೀನಿ ಅಂತ ಆ ಡಿಸೈನ್ನ ಸ್ಕೆಚ್ ಎಲ್ಲ ಮಾಡಿ, ಮ್ಯಾಮ್ ನಿಮಗೆ ಡಿಸೈನು ಸಹ ಬರುತ್ತಾ ಅಂತ ಕೇಳ್ತಾಳೆ ಆ ಹುಡ್ಗಿ. ಆಗ ಎಲ್ಲಾನು ಬರುತ್ತೆ, ನಾವು ತಿದ್ಕೋಬೇಕಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಡಿಸೈನ್ ಎಲ್ಲ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ಆ ಹುಡ್ಗಿ ತುಂಬಾ ಖುಷಿ ಪಡ್ತಾಳೆ. ಈಗ ಇದನ್ನ ತಗೊಂಡೋಗಿ ನಿಮ್ MD ಅವ್ರಿಗೆ ತೋರ್ಸು, ಅವರೇ ಮೆಚ್ತಾರೆ ಅಂತ ಹೇಳ್ತಾ ಇರ್ತಾರೆ. ನಾನ್ ಹೇಳ್ದೆ ಅಂತ ನಾನ್ ಸ್ಕೆಚ್ ಹಾಕಿದೆ ಅಂತ ಮಾತ್ರ ಹೇಳಕ್ ಹೋಗ್ಬೇಡ, ಹೇಳಿದ್ರೆ ನೀನ್ ಕೆಲ್ಸ ಹೋಗುತ್ತೆ ನೋಡು ಅಂತ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್ ಅಂತ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಮಾತಾಡ್ತಾ ಇರ್ತಾರೆ. ನೀನು ನಮ್ ಮನೆಗೆ ತಕ್ಕ ಸೊಸೆ ಅಲ್ಗಳು ಸ್ಟಾರ್ಟ್ ಆಗುತ್ತೆ, ಈಗ ನಾನ್ ನಮ್ಮ ಮನೇಲೆಲ್ಲ ಹೇಳಿದೀನಿ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ, ಈಗ ಮತ್ತೆ ನೀನು ಅವರು ನಿರಾಕರಿಸ್ತಾರೆ, ಬೇಡ ನಾವಿಬ್ರು ದೂರ ಇರೋದೇ ಸರಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಯಾಕ್ ರಾಹುಲ್ ಈ ತರ ಮಾಡ್ತಾ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ ಸ್ವಪ್ನ. ಇಲ್ಲ, ನಾನ್ ನಿನ್ಗೆ ಮದ್ವೆ ಆಗಕ್ ರೆಡಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಅವಳಿಗೆ ತುಂಬಾ ಶಾಕ್ ಆಗೋಗಿರುತ್ತೆ. ನಿನ್ಗೆ ಯಾರು ವೈರಿ ಇಲ್ಲ, ನೀನ್ ಒಡ ಹುಟ್ಟಿರೋ ತಂಗಿನೇ ನಿನ್ಗೆ ವೈರಿ, ಅವಾಗ ನಿನ್ನ ಒಳ್ಳೆತನನ ಉಳ್ಸ್ಕೊಂಡೋದ್ರುನು ಅವಳು ನಿನ್ನ ಹಾಳ್ ಮಾಡ್ತಾಳೆ ಅಂತ ಪಾಪ ಕಾವ್ಯನ್ ಮೇಲೆ ಎಲ್ಲ ಅನುಮಾನನೇ, ಕಾವ್ಯಂಗೆ ಅನುಮಾನ ಪಡೋ ತರ ಎಲ್ಲ ಅವಳ ಮೇಲೆ ಹೇಳ್ತಾ ಇರ್ತಾನೆ. ಈ ಕಡೆ ರಾಜ್ ಮತ್ತೆ ಅವರಪ್ಪ ಅವರ ಚಿಕ್ಕಪ್ಪ ಎಲ್ಲರೂ ಸೇರಿ ಊಟಕ್ಕೆ ಕೂರ್ತಾರೆ. ಆಗ ಊಟ ಮಾಡ್ತಾ ಇರ್ತಾರೆ. ವಾವ್, ಇವತ್ತೇನ್ ಅಡ್ಗೆ ಇಷ್ಟೊಂದ್ ಚೆನ್ನಾಗಿದೆ ಅಂತ ಮೆಚ್ಚುಗೆಯಿಂದ ತಿಂತಾ ಇರ್ತಾರೆ. ಆಗ ಅದೇ ಟೈಮಲ್ಲಿ ಆ ಡಿಸೈನ್ ಮಾಡಿರೋ ಪೇಂಟ್ನ ತಗೊಂಬರ್ತಾಳೆ. ಅದನ್ನ ನೋಡಿ ಹೀಗ್ ಚೆನ್ನಾಗಿದೆ ನೋಡು ಅಂತ ರಾಜ್ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಈ ಕೆಲ್ಸನ ಅವಾಗೆ ಮಾಡಿದ್ರೆ ನಾನು ಉಗಿತಾ ಇರ್ಲಿಲ್ವಾ ನಿನಗೆ, ಟೈಮ್ ವೇಸ್ಟ್ ಆಯ್ತು ತಾನೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ ರಾಜ್. ಆಗ ಅವಳು ನೋಡಿ thank you madam ಅಂತ ಹೇಳ್ತಾಳೆ. ಅದನ್ನ ನೋಡಿ ಓಕೆ ಓಕೆ ಅಂತ ಕಾವ್ಯನು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ, ಈ ಕಡೆ ರಾಜ್ ಊಟ ಹೊಟ್ಟೆ ಹಸಿಯೋದ್ರಿಂದ ಬೇಗ ಬೇಗ ತಿಂತಾ ಇರ್ತಾನೆ. ಈ ಕಡೆ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕಾವ್ಯ ನೋಡ್ಬಿಡ್ತಾಳೆ. ಏನು ನಮ್ಮ ಅಕ್ಕ ಇಲ್ಲಿ ಇದ್ದಾಳಲ್ಲ, ಏನ್ ಮಾಡ್ತಿದ್ದಾಳೆ ಅಂತ ನೋಡ್ತಾಳೆ. ಆಗ ರಾಹುಲ್ ಹೇಳ್ತಾ ಇರ್ತಾನೆ, ನಾನು ಇನ್ನ ನಿನ್ನ ಮರ್ತ್ ಬಿಡ್ತೀನಿ, ನೀನ್ ಕೊಟ್ಟಿರೋ ಸವಿ ನೆನಪುಗಳು ಅಷ್ಟೇ ಸಾಕು, ಇನ್ಮೇಲೆ ನಾನ್ ಸಿಗಲ್ಲ ಮಾಡಲ್ಲ ಅಂತೆಲ್ಲ ಹೇಳಿ ಅಲ್ಲಿಂದ ಕೈ ಮುಗಿದ್ ಹೊರಟ್ಬಿಡ್ತಾನೆ. ಕಾವ್ಯ ಈ ಕಡೆ ಸ್ವಪ್ನ ಕಾವ್ಯನ ಮೇಲೆ ತುಂಬಾ ದ್ವೇಷ ಬೆಳೆಸ್ಕೊಂತ ಇದ್ದಾಳೆ. ಎಲ್ಲದಕ್ಕೂ ಈ ಕಾರಣನೇ ಸ್ವಪ್ನ, ಎಲ್ಲದಕ್ಕೂ ಕಾರಣನೇ ಈ ಕಾವ್ಯ.
ಹೋಗ್ಲಿ, ನಾನು ಏನಾದ್ರೂ ಮಾಡಿ ಇವಳನ್ನ ಹಡ್ತಡಗಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕಾವ್ಯ ನೋಡ್ಬಿಡ್ತಾಳೆ. ಯಾಕಕ್ಕ ಎಲ್ಲಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಹಾ ಬಂದ, ನೀನ್ ಮಾಡೋ ಗನಂದಾರಿ ಕೆಲ್ಸಗಳದೇನೇನೋ ಅಂತೆಲ್ಲ ಪಾಪ ಕಾವ್ಯನ್ಗೆ ಹೇಳ್ತಾ ಇರ್ತಾಳೆ. ನಾನೇನ್ ಮಾಡ್ದೆ ಅಕ್ಕ ಅಂತ ಕೇಳ್ತಾಳೆ. ಆಗ ನೀನು ನನ್ನ ಮತ್ತೆ ರಾಹುಲ್ ಮದ್ವೆ ಆಗೋದ್ನ ಎಲ್ಲ ತಡೀತಾ ಇದ್ಯಾ, ಆ ಮನೇಲಿ ನಿಂದೆ ಎಲ್ಲ ಅಲ್ಲೆಲ್ಲ ನಿನ್ ಮಾತೆ ಅಂತ ಕೇಳ್ತಾ ಇರೋದು ಅಂತ ಎಲ್ಲ ಸುಳ್ಳೇ ಹೇಳಿರೋದ್ನ ಹೇಳ್ತಾ ಇರ್ತಾಳೆ. ಇಲ್ಲ ಅಕ್ಕ, ನೀನು ಭ್ರಮೆ ಪಡ್ತಿದ್ಯಾ, ಆ ಥರ ಏನೂ ಇಲ್ಲ ಅಂತ ಹೇಳಿದ್ರು ಅವಳು ನಂಬ್ತಾ ಇರಲ್ಲ. ಈಗಲ್ಲ, ನಾನು ಆ ಮನೆ ಸೊಸೆಯಾಗಿ ಬರ್ಲಿ, ನೀನ್ ಯಾವ ಥರ ನೋಡ್ಕೊಬೇಕೋ ಹಂಗೆ ನೋಡ್ಕೋತೀನಿ, ನಾನಂತೂ ನಿನ್ ಅಕ್ಕ ಅಂತ ನಾನು ನೋಡೋದೇ ಇಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಪಾಪ ಅಲ್ಲಿಂದ ಹೊರಟ್ಬಿಡ್ತಾಳೆ ಸ್ವಪ್ನ. ಅವಳು ತುಂಬಾ ಯೋಚನೆ ಮಾಡ್ತಾಳೆ, ಏನು ಎಲ್ಲ ಈ ರಾಹುಲ್ದೇ ಕಿತಾಪತಿ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಸ್ವಪ್ನ ಮನೆಗೆ ಬಂದಿರ್ತಾಳೆ. ಅವ್ರ ಅಪ್ಪ ಅಮ್ಮ ಅವಳ ಸೂಟ್ ಕೇಸ್ನೆಲ್ಲ ಬಿಸಾಕ್ತಾರೆ. ಆಗ ಅಪ್ಪ ನಾನು ಹೇಳೋದ್ ಕೇಳಿಸ್ಕೊಪ್ಪ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಬೇಡ, ನೀನ್ ಈ ಮನೇಲಿ ಇರ್ಬೇಡ, ಹೊಂಟೋಗು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನಿನಗೆ ಎಷ್ಟು ಹೇಳಿದ್ರು ನಾಚಿಕೆ ಮಾನ ಮರ್ಯಾದೆ ಇಲ್ವಲ್ಲ, ಮತ್ತೆ ಹೋಗಿದ್ಯಾ ಹೊರ್ಗಡೆ ಸುತ್ತಕ್ಕೆ ಅಂತ ಕನಕ ಹೇಳ್ತಾ ಇರ್ತಾಳೆ. ಅಮ್ಮ ಆಗ ಅವರ ದೊಡ್ಡಮ್ಮ ಹೇಳ್ತಾರೆ, ಹುಡ್ಗಿ ಎಲ್ಲೋಗ್ತಾಳೆ, ನಾವು ತಪ್ಪು ಮಾಡಿದೀವಿ ಅಂದಮೇಲೆ ನಾವೇ ಸರಿ ತಿದ್ಬೇಕು ಅಂತೆಲ್ಲ ಹೇಳಿ ಅವಳನ್ನ ಒಳ ಕರ್ಕೋತಾರೆ. ಈ ಕಡೆ ಅಪ್ಪು ಯೋಚನೆ ಮಾಡ್ತಾಳೆ, ಓ ಈಗ ಇವಳು ಹೊಂಟೋಗ್ಬಿಟ್ರೆ ಮತ್ತೆ ಅಕ್ಕನ್ಗೆ ನಾನು ಸಹಾಯ ಮಾಡಕ್ ಆಗಲ್ವಲ್ಲ ಅಂತ ಯೋಚನೆ ಮಾಡಿ ಅವಳನ್ನ ಒಳ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸ್ವಪ್ನ ಹೇಳ್ತಾಳೆ, ಎಲ್ಲದಕ್ಕೂ ಕಾರಣ ನಿನ್ ಮಗಳೇ, ಅವಳಿಗೊಂದ್ ಗತಿ ನಾನು ತೋರ್ಸೇ ಬಿಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ಸ್ವಪ್ನ. ಇವಳು ಈ ಕಡೆ ಕನಕಾಗೆ ತುಂಬಾ ಕೋಪ ಬಂದು, ನನ್ ಮಗಳು ಜೀವನಕ್ಕೇನು ನೀನು ತೊಂದರೆ ಕೊಡೋ ಹಾಗಿಲ್ಲ ಅಂತ ಕಪಾಳಕ್ಕೆ ಹೊಡೆದ್ ಬಿಡ್ತಾಳೆ. ಆದ್ರೂ ಅವಳ ಕಡೆ ಭಯ ಆದ್ರೂ ಅವಳಿಗೆ ಒಂದ್ ಕಡೆ ಭಯ ಇರುತ್ತೆ, ಇವಳೇನು ಕಾವ್ಯನ ಮೇಲೆ ಇಷ್ಟೊಂದು ದ್ವೇಷ ಬೆಳೆಸ್ಕೊಂತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಮಿಡಿಯೇಟ್ಲಿ ಕಾಲ್ ಮಾಡ್ತಾಳೆ ಮೀನಾಕ್ಷಿಗೆ, ಹೇಗಿದ್ರು ಹೇಳಿದ್ದೆ ಅಲ್ಲ ಅಕ್ಕ, ಸ್ವಪ್ನಾಗೆ ಮದ್ವೆ ಗಂಡನ ಹುಡ್ಕು ಅಂತ, ಅವ್ರನ್ನ ನಾಳೆ ಕರ್ಕೊಂಡ್ ಬಾ, ಮದ್ವೆ ಮಾಡ್ಸೇ ಬಿಡೋಣ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹ್ಞೂ ಸರಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ ಮೀನಾಕ್ಷಿ. ಈ ಕಡೆ ಎಲ್ಲಾರು ಕಾವಲ್ ಕಾಯ್ತಾ ಕೂತಿದ್ದಾರೆ, ಎಲ್ಲೋದ್ಲು ನಮ್ ಸೊಸೆ ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಕಾವ್ಯ, ಧಾನ್ಯಲಕ್ಷ್ಮಿ ಮತ್ತೆ ಅಪರ್ಣ ಇಬ್ರು ಮಾತ್ ಮಾತಲ್ಲೇ ಜಗಳ ಆಡ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರ ಅತ್ತೆಗೆ ತುಂಬಾ ಬೇಜಾರಾಗುತ್ತೆ.
ಆಗ ಕಲ್ಯಾಣ್ ಹೇಳ್ತಾನೆ, ನಾನು ಫೋನ್ ಮಾಡ್ಲಾ, ಅಕಸ್ಮಾತ್ ಏನಾದ್ರೂ ಅವ್ರ ತವ್ರ ಮನೆಗೆ ಹೋಗಿರ್ಬೇಕೇನೋ ಅಂತ ಹೇಳ್ತಾ ಇರ್ತಾನೆ. ಫೋನ್ ಮಾಡ್ಲಾ ಅಂದಾಗ ಅವನ್ಗೆ ನಿನ್ನತ್ರ ಫೋನ್ ನಂಬರ್ ಹೇಗಿದೆ ಕಲ್ಯಾಣ್ ಅಂತ ಅವರ ದೊಡ್ಡಮ್ಮ ಕೇಳ್ತಾರೆ. ಅಯ್ಯೋ ನಾನು ಹೇಳ್ಬಿಟ್ನಲ್ಲ, ಹೋ ಈ ತರ ಎಲ್ಲ ನಡೆಸ್ತಾ ಇದ್ಯಾ ನೀನು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನ್ ಮಾಡೋದ್ ನೋಡಿ, ಎಲ್ಲಾರು ಕಸ ಗುಡ್ಸೋರು, ಸ್ವೀಪರ್ ಕೆಲ್ಸ ಮಾಡೋರು, ಅಡ್ಗೆ ಕೆಲ್ಸ ಮಾಡೋರ ಹತ್ರ ಎಲ್ಲ ಫೋನ್ ಇರುತ್ತೆ. ನಮ್ಮನೆ ಸೊಸೆ ಹತ್ರ ಮಾತ್ರ ಫೋನ್ ಇರಲ್ಲ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಹೀಗೆ ಹೋಗೋದು ಬರೋದು ಜಾಸ್ತಿ ಆಗಿದೆ, ಇನ್ ಫೋನ್ ಕೊಟ್ರೆ ರಾಜಕೀಯಗಳೇ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ಆಗ ಕಲ್ಯಾಣ್ ನೋಡಿ ಹತ್ಗೆ ಬಂದ್ರು ಅಂತ ಖುಷಿ ಪಡ್ತಾನೆ. ಈ ಕಡೆ ನೋಡಿದ್ರ ಕಾವ್ಯ ಎಲ್ಲೂ ಹೋಗಿರಲ್ಲ, ನನಗೊಂದ್ ಮಾತು ಹೇಳು ಹೋಗಲ್ಲ ಅವಳು ಅಂತ ಹೇಳ್ತಾ ಇರ್ತಾಳೆ. ಧಾನ್ಯಲಕ್ಷ್ಮಿ ಖುಷಿ ಪಡ್ತಾಳೆ ಕಾವ್ಯ ಬಂದಿದ್ನ ನೋಡಿ. ಆಗ ಅವಳು ಹೋಗ್ಬೇಕಾದ್ರೆ ಎಲ್ಲೋಗಿದ್ದೆ ಅಂತ ಅಪರ್ಣ ಕೇಳ್ತಾಳೆ. ಆಗ ಒಂದ್ ಮಾತು ಹೇಳ್ಬಿಟ್ಟು ಹೋಗ್ಬಾರ್ದಾ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಹಾಗಲ್ಲ ಅಜ್ಜಿ, ನಾನು ಅವರು ಬೆಳಗ್ಗೆ ನಾಷ್ಟಾನು ಮಾಡಿಲ್ವಲ್ಲ, ಅವರಿಗೆ ಕ್ಯಾರಿಯರ್ ಎತ್ಕೊಂಡೋಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ ಹೋಗೋದೇನೋ ಹೋಗಿದ್ಯಾ, ಒಂದ್ ವಿಷಯ ಹೇಳೋಗಿದ್ರೆ ನಮ್ಗೆ ಈ ತರ ಟೆನ್ಷನ್ನೇ ಇರ್ತಾ ಇರ್ಲಿಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಪರ್ಣ ಕಾವ್ಯನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ಅವಳು ಅವ್ರ ಗಂಡಂಗೋಸ್ಕರ ಊಟ ತಗೊಂಡೋಗಿದ್ದಾಳೆ ಅಷ್ಟೇ ತಾನೆ, ಮತ್ತ್ಯಾಕ್ ನೀನು ಅವಳನ್ನ ಸತಾಯಿಸ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಕನಕ ಮತ್ತೆ ಅವ್ರ ಯಜಮಾನ್ರು ಇಬ್ರು ಮಲ್ಕೊಂಡಿರ್ತಾರೆ. ಅವ್ರ ಯಜಮಾನ್ರು ಅವ್ರ ಬಗ್ಗೆನೆ, ಸ್ವಪ್ನ ಬಗ್ಗೆನೆ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಏನಯ್ಯ ಇನ್ನೂ ನಿದ್ದೆ ಮಾಡಿಲ್ವಾ ಅಂತ ಕೇಳ್ತಾಳೆ ಕನಕ. ಹ್ಞೂ, ಅವಳು ಮಾಡಿರೋ ಗನಂದಾರಿ ಕೆಲ್ಸ ನೋಡಿ ನನ್ಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಾಳೆ ಬರೋ ಸಂಬಂಧನ ಒಪ್ಕೊಂಡ್ಬಿಡೋಣ, ಮದ್ವೆ ಮಾಡಿ ಕಳಿಸ್ಬಿಡೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕನಕ. ಹೌದು ಕನಕ, ಏನಾದ್ರೂ ಮಾಡಿ ನಾವು ಕಳಿಸ್ಬೇಕು ಅಂತ ಮಾಡ್ತಾ ರಾಜ್ ಈ ಕಡೆ ವರ್ಕ್ ಮಾಡ್ತಾ ಕೂತಿರ್ತಾನೆ. ಪಕ್ಕದಲ್ಲೇ ಫೋನ್ ಇರುತ್ತೆ. ಹೇಗಾದ್ರೂ ಮಾಡಿ ಇವ್ರಿಗೆ ನೆನ್ನೆ ಮಾಡಿರೋ ವಿಡಿಯೋದು ತೋರಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಅದೇ ಟೈಮಲ್ಲಿ ಕಾಲ್ ಬರುತ್ತೆ ಅವನ್ಗೆ. ಸರಿ ಇನ್ನೇನು ಮುಗೀತು ಡ್ಯೂಟಿ ಮುಗೀತು, ಇನ್ನೇನು ವರ್ಕ್ ಮಲ್ಕೊಳ್ಳೋಣ ಅಂತ ಅನ್ಕೊಂತಾ ಇರ್ತಾನೆ. ಆಗ ಕಾವ್ಯ ಅಲ್ಲಿ ಅವ್ರಿರೋ ಫೋನ್ನ ಎತ್ಕೊಂಡು ಆ ರೆಕಾರ್ಡ್ ಮಾಡಿರೋದನ್ನ ತೆಗ್ದಿ ರಾಜ್ ದಿಮ್ ಕೆಳಗಿಡ್ತಾಳೆ. ಆಗ ಆ ವಾಯ್ಸ್ ಸೌಂಡ್ನ ಕೇಳಿ ಅವನ್ಗೆ ಬೆಚ್ಚ ಬೀಳ್ತಾನೆ. ಏನಿದು ಈ ತರ ವಾಯ್ಸ್ ಬರ್ತಾ ಇದೆ, ಈ ತರ ಏನು ಒಂಥರ ವಾಯ್ಸ್ ಬರ್ತಿದ್ಯಲ್ಲ ಅಂತ. ಆಗ ಅವಳು ಮಲ್ಗಿರೋದ್ನ ನೋಡಿ, ಓ ಇವಳೇ ಗೊರ್ಕೆ ಹೊಡಿತಿದ್ದಾಳೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ನೀನೇ ಗೊರ್ಕೆ ಹೊಡಿತಿದ್ಯಾ ಅಂತ ಹೇಳಿದಾಗ, ಛೀ ನಾನಾ ಗೊರ್ಕೆನೆ ಹೊಡಿಯಲ್ಲ, ಎಲ್ಲ ಇದೆಲ್ಲೋ ಸೌಂಡ್ ಬರ್ತಾ ಇದೆ ಕಣ್ರಿ ಅಂತ ನಾಟಕ ಆಡ್ತಾ ಇರ್ತಾಳೆ. ನೋಡಿದ್ರೆ ಅವ್ನ್ ಫೋನಿಂದಾನೇ ಸೌಂಡ್ ಬರ್ತಾ ಇರುತ್ತೆ. ಆಗ ಅವ್ನ್ ಕೇಳ್ತಾನೆ, ಎಲ್ಲೋ ಪ್ರಾಣಿ ಪಕ್ಷಿಗಳೆಲ್ಲ ಸೌಂಡ್ ಮಾಡೋ ತರ ಮಾಡ್ತಾ ಇದಾವೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಹೌದಲ್ವಾ, ಗೊತ್ತಾಯ್ತಾ, ಅದೇನು ಅಲ್ಲ ನಿಮ್ ಗೊರ್ಕೆನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ, ಇದ್ ನನ್ ಗೊರ್ಕೆನಾ, ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಬೇಕಂದ್ರೆ ನೋಡಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ.
ಸ್ವಪ್ನಗೆ ಅವ್ರ ಅಪ್ಪ ಅಮ್ಮ ಇಬ್ರು ಸೇರಿ ಅವಳಿಗೆ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈ ಕಡೆ ಕಾವ್ಯ ನೋಡಿದ್ರೆ ಹೇಗಾದ್ರೂ ಮಾಡಿ ರಾಹುಲ್ ಮತ್ತೆ ಸ್ವಪ್ನ ವಿಚಾರನ ಇಲ್ಲಿ ಮನೆಯೊಳಗ್ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ನಿಂತಿದ್ದಾಳೆ, ಯೋಚನೆ ಮಾಡ್ತಾ ಇದ್ದಾಳೆ. ಈಗ ರಾಜ್ ಮುಂದೆ ಮತ್ತೆ ಅವರಿಬ್ಬರನ್ನ ಎದುರಾಕ್ಸ್ತಾಳ ಅನ್ನೋದ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.